ಅಶೋಕ್ ಅಂಡ್ ವಿಜಯೇಂದ್ರ ಮಧ್ಯೆ ಮುಂದುವರೆದಿದೆ ಶೀತಲ ಸಮರ. ವಿಜಯೇಂದ್ರ ಕರೆದ ಶಾಸಕರ ಸಭೆಗೆ ವಿಪಕ್ಷ ನಾಯಕ ಅಶೋಕ್ ಕೆಂಡಾಮಂಡಲ ಆಗಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ಬೆಂಗಳೂರಿನ ಶಾಸಕರ ಸಭೆಯನ್ನ ಕರೆದಿದ್ರು ಬಿವೈವಿ. ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಭೆಯನ್ನ ಕರೆದಿದ್ದು ಬಿಜೆಪಿಯ ರಾಜ್ಯಾಧ್ಯಕ್ಷ. ಇನ್ನು ಬೆಂಗಳೂರಿನ ಶಾಸಕರೊಂದಿಗೆ ಸಭೆ ನಡೆಸಿದ್ದಕ್ಕೆ ಆರ್ ಅಶೋಕ್ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಬಿಜೆಪಿ ಜೆಡಿಎಸ್ ನಾಯಕರ ಮೈತ್ರಿ ಸಭೆಗೂ ಮುನ್ನ ಅಶೋಕ್ ಗರಂ ಆಗಿದ್ದಾರೆ. ಬಜೆಟ್ ವೇಳೆ ಸರ್ಕಾರದ ವಿರುದ್ಧ ಒಗ್ಗಟ್ಟಿನ ಹೋರಾಟಕ್ಕಾಗಿ ಕರೆದಿರುವಂತಹ ಸಭೆ ಇದು. ಪಕ್ಷದ ಸಂಘಟನೆಗಾಗಿ ಸಭೆ ಕರೆಯುವುದಷ್ಟೇ ನಿಮಗಿರುವಂತ ಅಧಿಕಾರ, ಶಾಸಕರ ಸಭೆಯನ್ನ ಕರೆಯೋದು ವಿಪಕ್ಷ ನಾಯಕನಿಗಿರುವಂತ ಅಧಿಕಾರ ಅನ್ನುವಂತ ರೀತಿಯಲ್ಲಿ ಗರಂ ಆಗಿದ್ದಾರೆ. ಶಾಸಕರ ಸಭೆಯನ್ನ ವಿಪಕ್ಷ ನಾಯಕರ ನೇತೃತ್ವದಲ್ಲಿ ಕರಿತೇವೆ, ಹೀಗಾಗಿ ಶಾಸಕರ ಸಭೆಯನ್ನ ಕರೆದಿರೋದಕ್ಕೆ ವಿಜೇಂದ್ರ ಮೇಲೆ ಅಶೋಕ್ ಕಿಡಿಕಾರಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಈಗ ಮತ್ತೊಂದು ಸುತ್ತಿನ ಸಮರ, ಅದು ಶೀತಲ ಸಮರಕ್ಕೆ ಕಾರಣ ಆಗ್ತಿದೆ. ಅದುವೇ ರಾಜ್ಯಾಧ್ಯಕ್ಷ ವರ್ಸಸ್ ಬಿಜೆಪಿಯ ವಿಪಕ್ಷ ನಾಯಕ, ಅಂದ್ರೆ ಅಶೋಕ್ ವರ್ಸಸ್ ವಿಜೇಂದ್ರ ಮಧ್ಯೆ ಈಗ ಮುಂದುವರಿತಾ ಇದೆ ಈ ಶೀತಲ ಸಮರ. ಅಂದ್ರೆ ವಿಜೇಂದ್ರ ಅವರು ಶಾಸಕರ ಸಭೆಯನ್ನ ಕರೆದಿದ್ರು, ಇದಕ್ಕೆ ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಶಾಸಕರ ಸಭೆಯನ್ನ ಕರೆದಿದ್ರು, ಅದು ಕೂಡ ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಭೆಯನ್ನ ಕರೆದಿದ್ರು ಬಿಜೆಪಿಯ ರಾಜ್ಯಾಧ್ಯಕ್ಷ. ಒಂದು ಕಡೆಯಲ್ಲಿ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನು ಕೆಳಗಿಳಿಸಬೇಕೆನ್ನುವಂತ ಬಣಗಳ ಬಡಿದಾಟ, ಬಿಸಿ ಬಿಸಿ ಬೇಗುದಿ, ಅದು ಹೊಸತ್ವ ಒಂದು ಸ್ವರೂಪವೇ ಇದೆ. ಅದರ ನಡುವೆ ಈಗ ಮತ್ತೊಂದು ಬಿರುಸಿನ ವಾತಾವರಣ ಕಂಡು ಬರ್ತಾ ಇದೆ. ಅಂದ್ರೆ ಬಜೆಟ್ ವೇಳೆ ಸರ್ಕಾರದ ವಿರುದ್ಧ ಒಂದು ಒಗ್ಗಟ್ಟಿನ ಹೋರಾಟಕ್ಕಾಗಿ ಕರೆದಿರುವಂತಹ ಸಭೆ, ಪಕ್ಷದ ಸಂಘಟನೆಗಾಗಿ ಸಭೆ ಕರೆಯೋದು ಅಷ್ಟೇ ರಾಜ್ಯಾಧ್ಯಕ್ಷರಿಗಿರುವಂತಹ ಅಧಿಕಾರ. ಶಾಸಕರ ಸಭೆಯನ್ನ ಕರೆಯೋದು ವಿಪಕ್ಷ ನಾಯಕರಿಗಿರುವಂತಹ ಅಧಿಕಾರ ಅನ್ನುವಂಥ ಮೂಲಕವಾಗಿಯೇ ಈಗ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಶಾಸಕರ ಸಭೆಯನ್ನ ವಿಪಕ್ಷ ನಾಯಕನ ನೇತೃತ್ವದಲ್ಲಿ ಕರಿಬೇಕು, ಹೀಗಾಗಿ ಶಾಸಕರ ಸಭೆಯನ್ನ ಕರೆದಿರೋದಕ್ಕೆ ವಿಜೇಂದ್ರ ಮೇಲೆ ಅಶೋಕ್ ಕಿಡಿಕಾರಿದ್ದಾರೆ.